ಇಪ್ಪತ್ತೆರಡನೆಯ ಪ್ರಶ್ನೆ, ಭಾಷೆಯ ಆಧಾರದ ಮೇಲೆ ರಚನೆಗೊಂಡ ಭಾರತದ ಮೊದಲ ರಾಜ್ಯ ಯಾವುದು? ಇದರ ಸರಿಯಾದ ಉತ್ತರ ಆಂಧ್ರ ಪ್ರದೇಶ. ಆಂಧ್ರ ಪ್ರದೇಶ. ಇಪ್ಪತ್ತ್ಮೂರನೆಯ ಪ್ರಶ್ನೆ, ತಮಿಳಿನಲ್ಲಿ ರಾಮಾಯಣ ಬರೆದವರು ಯಾರು? ಸರಿಯಾದ ಉತ್ತರ ಬಂದ್ಬಿಟ್ಟು ಕಂಬನ್. ಅದಕ್ಕೆ ನಾವು ಕಂಬನ್ ರಾಮಾಯಣ ಅಂತ ಹೇಳ್ತೇವೆ. ಇಪ್ಪತ್ನಾಲ್ಕನೆಯ ಪ್ರಶ್ನೆ, ಭಾರತದಲ್ಲಿ ದೂರದರ್ಶನ ಆರಂಭವಾದದ್ದು ಯಾವಾಗ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಹತ್ತೊಂಬತ್ತು ನೂರ ಐವತ್ತೊಂಬತ್ತರ ಸೆಪ್ಟೆಂಬರ್ ಹದಿನೈದು, nineteen fifty nine September fifteenth ಭಾರತದಲ್ಲಿ ದೂರದರ್ಶನ ಆರಂಭವಾದದ್ದು. ಇಪ್ಪತ್ತೈದನೆಯ ಪ್ರಶ್ನೆ, ಸ್ವರ್ಣ ಮಂದಿರ ಎಲ್ಲಿದೆ? ಸರಿಯಾದ ಉತ್ತರ ಬಂದ್ಬಿಟ್ಟು ಸ್ವರ್ಣ ಮಂದಿರ ಅಮೃತ್ಸರ್ದಲ್ಲಿ ಇದೆ. ಅಮೃತ್ಸರ್ ಅಮೃತ್ಸರ್ ಎಲ್ಲಿದೆ ಅಂದರೆ ಪಂಜಾಬ್. ಅಮೃತ್ಸರ್ ಸ್ವರ್ಣ ಮಂದಿರ. ಇಪ್ಪತ್ತಾರನೆಯ ಪ್ರಶ್ನೆ, ಕರ್ನಾಟಕದ ಮೊಟ್ಟ ಮೊದಲು ವಿದ್ಯುತ್ ಶಕ್ತಿ ಕೇಂದ್ರ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಶಿವನ ಸಮುದ್ರ. ಕರ್ನಾಟಕದ ಮೊಟ್ಟ ಮೊದಲ ವಿದ್ಯುತ್ ಶಕ್ತಿ ಕೇಂದ್ರ ಶಿವನ ಸಮುದ್ರ. ಇಪ್ಪತ್ತೇಳನೆಯ ಪ್ರಶ್ನೆ, ದ್ಯುತಿ ಸಂಶ್ಲೇಷಣೆಯಲ್ಲಿ ತಯಾರಾಗಿರುವ ಪಿಷ್ಟ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಶರ್ಕರ ಪಿಷ್ಟ. ಶರ್ಕರ ಪಿಷ್ಟ. ಆಮೇಲೆ ಇಪ್ಪತ್ತೆಂಟನೆಯ ಪ್ರಶ್ನೆ, ಸೂರ್ಯನ ಉಷ್ಣವನ್ನು ವಾಯುಮಂಡಲದಲ್ಲಿ ಅನಿಲಗಳ ತಡೆಯುತ್ತವೆ ಎಂದು ತಿಳಿಸಿದವರು ಯಾರು? ಸರಿಯಾದ ಉತ್ತರ ಬಂದ್ಬಿಟ್ಟು ಜೋಸೆಫ್ ಪೋರಿಯಲ್. ಜೋಸೆಫ್ ಪೋರಿಯಲ್.
ಇಪ್ಪತ್ತೊಂಬತ್ತನೆಯ ಪ್ರಶ್ನೆ, ಹಲ್ಲುಗಳ ಸಂರಕ್ಷಣೆ ಖನಿಜಾಂಶ ಯಾವುದು? ಸರಿಯಾದ ಉತ್ತರ ಬಂದ್ಬಿಟ್ಟು ಕ್ಯಾಲ್ಶಿಯಂ ಮತ್ತು ರಂಜಕ. ಹಲ್ಲುಗಳ ಸಂರಕ್ಷಣೆಯ ಖನಿಜಾಂಶಗಳು ಯಾವುದು? ಯಾವುದೆಂದರೆ ಕ್ಯಾಲ್ಶಿಯಂ ಮತ್ತು ರಂಜಕ. ಮೂವತ್ತನೆಯ ಪ್ರಶ್ನೆ, ಟೆಸ್ಟ್ ಕ್ರಿಕೆಟ್ನಲ್ಲಿ ಶತಕ ಬಾರಿಸಿದ ಮೊದಲ ಭಾರತೀಯ ಯಾರು? ಸರಿಯಾದ ಉತ್ತರ ಬಂದ್ಬಿಟ್ಟು ಲಾಲಾ ಅಮರ್ನಾಥ್. ಟೆಸ್ಟ್ ಕ್ರಿಕೆಟ್ನಲ್ಲಿ ಶತಕ ಬಾರಿಸಿದ ಮೊದಲ ಭಾರತೀಯ ಲಾಲಾ ಅಮರ್ನಾಥ್. ಮೂವತ್ತೊಂಬತ್ ಮೂವತ್ತೊಂದನೆಯ ಪ್ರಶ್ನೆ, ಬರಿಗಣ್ಣಿಗೆ ಕಾಣುವ ಏಕೈಕ ಹಸಿರು ಬಣ್ಣದ ನಕ್ಷತ್ರ ಯಾವುದು? ಸರಿಯಾದ ಉತ್ತರ ಬಂದ್ಬಿಟ್ಟು ಬೀಟಾ ಲಿಬ್ರೆ. ಬೀಟಾ ಲಿಬ್ರೆ ಬರಿಗಣ್ಣಿಗೆ ಕಾಣುವ ಏಕೈಕ ಹಸಿರು ಬಣ್ಣದ ನಕ್ಷತ್ರ ಬೀಟಾ ಲಿಬ್ರೆ. ಮೂವತ್ತೆರಡನೆಯ ಪ್ರಶ್ನೆ, ಕರಿಹಲ್ಲಿಗೆ ಶಿಕ್ಷಣಕ್ಕಾಗಿ ಬ್ಲಾಕ್ ಬೋರ್ಡನ್ನು ಬಳಕೆಯ ತಂದವರು ಯಾರು? ಸರಿಯಾದ ಉತ್ತರ ಬಂದ್ಬಿಟ್ಟು ಜೇಮ್ಸ್ ವಿಲನ್. ಜೇಮ್ಸ್ ವಿಲನ್. ಮೂವತ್ತ್ಮೂರನೆಯ ಪ್ರಶ್ನೆ, ಕ್ರಿಕೆಟ್ನ ಐತಿಹಾ ಕ್ರಿಕೆಟ್ನ ಇತಿಹಾಸದಲ್ಲಿ ಮೂರನೇ ಅಂಪೈರ್ ತೀರ್ಪಿಗೆ ಬಲಿಯಾದ ಪ್ರಥಮ ಆಟಗಾರ ಯಾರು? ಸರಿಯಾದ ಉತ್ತರ ಬಂದ್ಬಿಟ್ಟು ತೆಂಡೂಲ್ಕರ್. ತೆಂಡೂಲ್ಕರ್ ಕ್ರಿಕೆಟ್ನ ಇತಿಹಾಸದಲ್ಲಿ ಮೂರನೇ ಅಂಪೈರ್ ತೀರ್ಪಿಗೆ ಬಲಿಯಾದ ಪ್ರಥಮ ಆಟಗಾರ ತೆಂಡೂಲ್ಕರ್. ಮೂವತ್ನಾಲ್ಕನೆಯ ಪ್ರಶ್ನೆ, ಡಿಜಿಟಲ್ ಸಿಸ್ಟಮ್ ತಂತ್ರಜ್ಞಾನವನ್ನು ಸಂಪೂರ್ಣವಾಗಿ ಅಳವಡಿಸಿಕೊಂಡ ತೆರೆಕಂಡ ಪ್ರಥಮ ಕನ್ನಡ ಚಿತ್ರ A K forty seven. A K forty seven ಇದು ಕನ್ನಡ ಚಿತ್ರ. ಓಕೆ ಫ್ರೆಂಡ್ಸ್, thank you, ಧನ್ಯವಾದಗಳು.